ಇದು ಮಹರ್ಷಿ ವಾಲ್ಮೀಕಿಯವರ ಆಶ್ರಮ. ತಾಯಿ ಸೀತಾಮಾತೆಯವರು ಲವಕುಶರಿಗೆ ಜನ್ಮ ನೀಡಿರುವಂತಹ ಪವಿತ್ರವಾದ ಜಾಗ ಇದು. ನಾನು ಹಿಂದೆ ನೋಡ್ತಾ ಇದ್ದೀರಾ ಈ ಒಂದು ಜಾಗ, ಇದೇ ಒಂದು ಜಾಗದಲ್ಲಿ ಸೀತಾಮಾತೆಯವರು ಬಟ್ಟೆಯನ್ನು ಒಗಿತಾ ಇದ್ದಂತಹ ಸ್ಥಳ ಇದು. ಆ ಒಂದು ಕುದುರೆ ಬಂದು ಅಶ್ವಮೇಧ ಯಾಗದ ಕುದುರೆ. ಆ ಒಂದು ಕುದುರೆಯನ್ನ ಲವಕುಶರು ಕಟ್ಟಿ ಹಾಕ್ತಾರೆ. ಆ ಒಂದು ಕಟ್ಟಿ ಹಾಕಿರುವಂತಹ ಒಂದು ಸ್ಥಳ ನಾವೀಗ ಇರೋದು. ಸೀತಾಮಾತೆಯ ಉರುಳುಗುಂಡು ಅಂತ. ಇದರ ಕೆಳಗಡೆ ಯಾರು ಉರುಳ್ಕೊಂಡೋಗಿ ಮತ್ತೆ ವಾಪಸ್ ಬರ್ತಾರೋ ಅವ್ರಿಗೇನು ಮೈಕೈ ನೋವು ಬೆನ್ನು ಎಲ್ಲ ಹೋಗುತ್ತೆ ಅನ್ನೋ ಒಂದು ಪ್ರತೀತಿ ನೋಡ್ಬೋದು.
ಏ ಅವನು ಬಂದ್ಬಿಡ್ಲಿಲ್ಲ, ತಗ್ಲಿಕ್ಕಿಲ್ಲ.
<laughs>
12 ವರ್ಷ ಇದ್ರೆ ನಿಲ್ಲೇ. ಇಲ್ಲೊಂದು ಒಳ್ಳೆ ಡೈಲಾಗ್.
ಸೀತಾಮಾತೆ ಭೂತಾಯಿಯ ಮಡಿಲನ ಸೇರಿರುವಂತಹ ಸ್ಥಳ ಇದು. ರಾಮ, ಲಕ್ಷ್ಮಣ, ಆಂಜನೇಯ ನಿಲ್ಲದೆ ಕೇವಲ ಸೀತಾಮಾತೆಯ ವಿಗ್ರಹವಿರುವ, ಸೀತಾಮಾತೆಯನ್ನು ಪ್ರತಿಷ್ಠಾಪಿಸಿರುವ ಸೀತಾಮಾತೆಯ ಏಕೈಕ ದೇವಸ್ಥಾನ ಇದು. ಬಹುಶಃ ಇಲ್ಲಿ ನೋಡಿ, ಜಾಂಬವಂತನ ದೇವಸ್ಥಾನಕ್ಕೆ ದಾರಿ ಅಂತ ಹಾಕಿದ್ದಾರೆ. ಇದು ನೋಡಿ ಪಂಚಪಾಂಡವರ ದೇವಸ್ಥಾನ. ಹಾಗೆಯೇ ನಾವು ಮುಂದೆ ಹೋದ್ರೆ ಸೀತಾರಾಮ ಸಸ್ಯಧಾಮ, ಸಸ್ಯಧಾಮ ಅಂತ ಒಂದು ಹೆಸರಿಟ್ಟಿದ್ದಾರೆ ಗಿಡ ಮರಗಳಿಗೆ, ಗಿಡ ಮರ ಬಳ್ಳಿ ಎಲ್ಲ ಇರೋದಕ್ಕೆ. ಇದು ಸೀತಾ ಪಾರ್ವತಿ ಸಸ್ಯಧಾಮ. ಯಥೇಚ್ಛವಾಗಿ ಗಿಡ ಮರಗಳು ಬೆಳ್ಕೊಂಡಿದಾವೆ ಇಲ್ಲಿ.
ನಮ್ಮ ಭಾರತದ ಕಲೆಗಾರರನ್ನು ನೋಡಿ.
ನೋಡಿ, ಇದು ಸೀತಾಮಾತೆಯ ಉರುಳುಗುಂಡು ಅಂತ. ಇದರ ಕೆಳಗಡೆ ಯಾರು ಉರುಳ್ಕೊಂಡೋಗಿ ಮತ್ತೆ ವಾಪಸ್ ಬರ್ತಾರೋ ಅವ್ರಿಗೇನು ಮೈಕೈ ನೋವು ಬೆನ್ನು ಎಲ್ಲ ಹೋಗುತ್ತೆ ಅನ್ನೋ ಒಂದು ಪ್ರತೀತಿ ನೋಡ್ಬೋದು.
ಉರುಳ್ಕೊಂಡೆ ಹೋಗ್ಬೇಕಾ, ಹಂಗೆ ಹೋಗ್ಬೋದಾ?
ಇದೇ ಉರುಳು ಬಂಡೆ. ಈ ಕಡೆಯಿಂದ ಒಂದ್ಸರಿ ಆ ಕಡೆಗೆ ಹೋಗಿ ಕೊನೆಗೆ ಆ ಕಡೆಯಿಂದ ಮತ್ತೆ ವಾಪಸ್ ಈ ಕಡೆಗೆ ಬರಬೇಕು.
ಹೋಗ.
ಹೊರಳ್ಕೊಂಡು ಹುಷಾರ್, ಡೌನ್ಗೆ ಹೋಗ್ಬಿಟ್ಟು ಆಮೇಲೆ ಈ ಕಡೆಗೆ ಬಾ.
ತಲೆ ತಲೆ.
ಬಟ್ಟೆ ಬಿಚ್ಚಕ್ಕೆ ಹೋಗ್ತಿದ್ದೀರ ನಾವು.
ಹೆಂಗೆ ನಿಂತಿದೆ ನೋಡಿ.
ಹೆಂಗ್ ಕೂತಿದೆ ನೋಡಿ ಇದು.
ತಿರ್ಗಾಕಲ್ಲ.
ಆಗುತ್ತೆ ಆಗುತ್ತೆ, ಇನ್ನು ಸ್ವಲ್ಪ ಕೆಳ್ಕೋದ್ರೆ ಆಗ್ತದೆ. ಇದಾವೆ, ನಾವು ಹೋಗ್ಬೇಕು.
ಏ ಅವನೋ ಬಂದ್ಬಿಡ್ಲಿಲ್ಲ, ತಗ್ಲಿಕ್ಕಿಲ್ಲ.
ಏನ್ ತಗ್ಲಾಕೊಳಲ್ಲ.
ಹೋಗ್ರಿ ಹೋಗ್ರಿ ಇಬ್ರು.
ಇದಾನೆ ಇದು, ಅದದೇ ಕರ್ಕೊಂಡು ಹೋಗ್ತೈತಿಲ್ಲೇ. ಒಳ್ಳೆ ಫೀಲು.
ಸ್ವಲ್ಪ ಕೆಳಗ್ ಬರ್ರಿ.
ಹುಷಾರೇ.
ಒಳ್ಳೆ ಫೀಲ್ ಗುರು.
ಕಚ್ಕೊಂಡ್ ಗಿಚ್ಕೊಂಡ್ಬಿಟ್ಟಿರಾ? ಹಾ.
ಆಮೇಲೆ.
ಮಲ್ಕೊಂಡ್ಬಿಡ್ಬೋದು.
ಇನ್ ಸ್ವಲ್ಪ ಹೋಗೋ, ಅಲ್ಲಿ ತಣ್ಣಗ್ ನೋಡ, ಅಲ್ಲಿ ಓಪನ್ ಆಗಿರೋ ಹತ್ರ.
ಅದೇ ಅದೇ ತೊಳ್ಕೊಂಡ್ ಬಂದ್ಬಿಡ್ತೈತಿ ಇಲ್ಲೇ.
ಅಲ್ಲಿ ನೀರೈತೆ ಆ ಕಡೆ.
ಓ ಓ ಓ ಆಬಾ, ಫುಲ್ ಒಂಥರ ಅದು ತಿರ್ಗ್ದಂಗೆ.
ಆಯ್ತು.
ತುಂಬಾ ಚೆನ್ನಾಗಿತ್ತು.
ನೋವೆಲ್ಲ ಕಡಿಮೆ ಆದಂಗೆ ಅನ್ಸ್ಬಿಡ್ತದೆ ನಮಗೆ.
ಯಾವ್ದಷ್ಟು ಅದೇ ಉಳ್ಕೊಂಡು ಹೋಗ್ತದೆ. 12 ವರ್ಷ ಇದ್ರೆ ಇಲ್ಲೇ.
ಇಲ್ಲೊಂದು ಒಳ್ಳೆ ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ತೀಯಾ? ಆಗಿನ ಜನ ಇಲ್ಲಿ ನೀರು ಕುಡಿದ್ಬಿಟ್ಟು ಬದುಕ್ತಾ ಇದ್ರು. ಅಲ್ಲ, ಇವಾಗ ಕುಡಿಬೋದು, ಆದ್ರೆ ಬದುಕೋದು
ಬದುಕೋಲ್ಲ ಹಂಗೆ.
ಮಗ, ಅಲ್ಲಿಂದ ಹೇಗಿರ್ತೀಯ, ಇಲ್ಲಿಂದ ಹೇಗಿರ್ತೀಯ?
ನಾನು ಎಲ್ಲಿ ಬೇಕಾಗಿದ್ದೀನಿ ಗುರು, ಇವಾಗ ಅಂತ ಇರಲ್ಲ, ಅದು ಜಾಸ್ತಿ ಇದೆ.
ಜಾರ್ತದೆ. ಅಲ್ಲಿ ನೋಡು, ಸ್ಲೋಪ್ ಐತೆ ಅಲ್ಲೇನೋ ಹಿಂಗಿದ್ಯಾ.
ಹೌದಳಪ್ಪ.
ಹೇಯ್ ಎದ್ದಳ, ಬಂದ ಜಾಗದಲ್ಲೆಲ್ಲ ಬೀಳ್ಚಿಯಲ್ಲ, ಎದ್ದಳ.
ಬಿದ್ದಾಯ್ತು ಬಿಡು, ಜರ್ಕೊಂಡು ಆರಾಮಾಗಿ.
ಹೀ ಕೆಂಪಿರ್ಬೇಗಳವ ಅನ್ಸ್ಬಿಟ್ಟವ ಆಮೇಲೆ.
ಓಹೋ.
ಸ್ನೇಹಿತರೆ, ನಾವಿವಾಗ ನಮ್ಮ ಶೈನಿಂಗ್ ಸ್ಟಾರ್ ವೆಂಕಿ ಅವರ ಜೊತೆಗೂಡಿ ಲವಕುಶರು ಅಶ್ವಮೇಧ ಯಾಗದ ಕುದುರೆಯನ್ನ ಕಟ್ಟಿರುವಂತಹ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನಾವು ಹೋಗೋ ದಾರಿ ಎಷ್ಟು ಸುಂದರವಾಗಿ, ಎಷ್ಟು ಸ್ವಚ್ಛಂದವಾಗಿ, ಹಚ್ಚ ಹಸಿರಿನಿಂದ ಕೂಡಿದೆ ಅಂತ.
ಅಗಳ ಇಲ್ಲ ಹಾಕೋರ್ ಅಗಳ.
ಹಾಕೋರಾ?
ಹಾ, ಇದೆ.
ಇಲ್ಲಿ ಏನೋ ಪಾತ್ರೆ ಐತೆ.
ಈ ಲವಕುಶರ ಜನನ ಆದ್ಮೇಲೆ ಅವರಿಗೆ ಶಸ್ತ್ರಾಭ್ಯಾಸವನ್ನ ವಾಲ್ಮೀಕಿ ಮಹರ್ಷಿಗಳು ಹೇಳ್ಕೊಟ್ಟಿರ್ತಾರೆ. ಹಾಗಾಗಿ ಲವಕುಶರ ಗುರುಗಳು ಒಂದು ಇಲ್ಲಿ ವಾಲ್ಮೀಕಿ ಮಹರ್ಷಿಗಳೇ ಆಗಿರ್ತಾರೆ. ಒಮ್ಮೆ ಬಾಲಮುನಿಗಳ ಜೊತೆ ಲವಕುಶರು ಹೊರಗಡೆ ಬಂದಿದ್ದಂತ ಸಂದರ್ಭದಲ್ಲಿ ಅವರಿಗೆ ಒಂದು ಕುದುರೆ ಕಾಣುತ್ತೆ ಇಲ್ಲಿ. ಆ ಕುದುರೆಯ ಒಂದು ಹಣೆಪಟ್ಟೆ ಮೇಲೆ ಒಂದು ಬರ್ದಿರ್ತಾರೆ. ಏನಂತ ಬರ್ದಿರ್ತಾರೆ ಅಂತಂದ್ರೆ, ಯಾರು ಈ ಒಂದು ಕುದುರೆಯನ್ನ ಕಟ್ಟಿ ಹಾಕ್ತಾರೋ ಅವರು ಅಯೋಧ್ಯೆಯ ಪ್ರಭು ಶ್ರೀರಾಮನ ವಿರುದ್ಧ ಯುದ್ಧವನ್ನ ಮಾಡ್ಬೇಕು ಅಂತ ಇರುತ್ತೆ. ಆ ಒಂದು ಕುದುರೆ ಬಂದು ಅಶ್ವಮೇಧ ಯಾಗದ ಕುದುರೆ. ಆ ಒಂದು ಕುದುರೆಯನ್ನ ಲವಕುಶರು ಕಟ್ಟಿ ಹಾಕ್ತಾರೆ. ಆ ಒಂದು ಕಟ್ಟಿ ಹಾಕಿರುವಂತಹ ಒಂದು ಸ್ಥಳ ನಾವೀಗ ಇರೋದು. ಬನ್ನಿ ನೋಡೋಣ.
ಏನು ಅಯೋಧ್ಯೆಯಿಂದ ಅಶ್ವಮೇಧ ಯಾಗದ ಕುದುರೆಯನ್ನ ಬಿಟ್ಟಿರ್ತಾರೆ, ಆ ಒಂದು ಕುದುರೆ ಹಿಂದೆನೆ ಶತ್ರುಘ್ನ ಮತ್ತು ಅವರ ಒಂದು ಸಣ್ಣ ಸೈನ್ಯ ಅದರ ಹಿಂದೆ ಹೋಗಿರುತ್ತೆ. ಯಾಕೆ ಅಂತಂದ್ರೆ ಯಾರು ಆ ಒಂದು ಕುದುರೆಯನ್ನ ಕಟ್ತಾರೋ ಅವರು ರಾಮನ ವಿರುದ್ಧ ಯುದ್ಧ ಮಾಡ್ಬೇಕು ಅನ್ನೋ ಒಂದು ಆ ಒಂದು ಕುದುರೆ ಅಣೆಪಟ್ಟಿಯಲ್ಲಿ ಬರ್ದಿರ್ತಾರೆ. ಆ ಒಂದು ಕಾರಣಕ್ಕೆ ಒಂದ್ ವೇಳೆ ಯಾರಾದ್ರೂ ಆ ಒಂದು ಕುದುರೆಯನ್ನ ಕಟ್ಟಿದ್ರೆ ಅವರ ವಿರುದ್ಧ ಇವರು ಹೋರಾಡ್ಬೇಕಾಗಿತ್ತು ಶತ್ರುಘ್ನರು. ಯಾವಾಗ ಯಾರೊಬ್ಬ ಒಂದು ಪುಟ್ಟ ಮಕ್ಕಳು ಇಬ್ರು ನಮ್ಮ ಅಶ್ವಮೇಧ ಯಾಗದ ಕುದುರೆನ ಕಟ್ಟಿದ್ದಾರೆ ಅನ್ನೋ ಒಂದು ವಿಷಯ ಶತ್ರುಘ್ನನಿಗೆ ಗೊತ್ತಾಯ್ತು ಅವರೊಂದು ಸೈನಿಕರಿಂದ. ಆ ಒಂದು ಸೈನಿಕರು ಬಂದು ಶತ್ರುಘ್ನನಿಗೆ ತಿಳಿಸ್ತಾರೆ, ಈ ರೀತಿ ಈ ಒಂದು ಪ್ರದೇಶದಲ್ಲಿ ನಮ್ಮ ಕುದುರೆಯನ್ನ ಕಟ್ಟಿದ್ದಾರೆ ಅಂತ. ಆಗ ಕೇಳ್ತಾರೆ, ಯಾವ ಒಂದು ಜಾಗ ಅದು ಅಂತ ಶತ್ರುಘ್ನರು ಕೇಳಿದಾಗ ಹೇಳ್ತಾರೆ, ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಸಮೀಪ ನಮ್ಮ ಒಂದು ಅಶ್ವಮೇಧ ಯಾಗದ ಕುದುರೆಯನ್ನ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಶತ್ರುಘ್ನ ಒಂದು ಮಾತನ್ನ ಹೇಳ್ತಾನೆ, ಏನು ಅಂತಂದ್ರೆ, ವಾಲ್ಮೀಕಿ ಮಹರ್ಷಿಗಳ ಆಶ್ರಮನ, ಹಾಗಾದ್ರೆ ತೊಂದರೆ ಇಲ್ಲ, ಅಲ್ಲಿ ವಾಲ್ಮೀಕಿ ಮಹರ್ಷಿಗಳ ಆಶೀರ್ವಾದವನ್ನು ಪಡ್ಕೊಂಡು ನಾವ್ ಇಲ್ಲಿಂದ ಮುಂದೆ ಹೋಗೋಣ ಅಂತ ಹೇಳ್ತಾರೆ. ಆದ್ರೆ ಅವರ ಸೈನಿಕರು ಹೋಗಿ ನೋಡ್ಕೊಂಡ್ ಬರ್ತಾರೆ, ವಾಲ್ಮೀಕಿ ಮಹರ್ಷಿಗಳು ಆಶ್ರಮದಲ್ಲಿ ಇರೋದಿಲ್ಲ. ಆಗ ಬಂದು ಮತ್ತೆ ಶತ್ರುಘ್ನನಿಗೆ ಹೇಳಿದಾಗ, ಹೋಗ್ಲಿ ಆ ಒಂದು ಕುದುರೆಯನ್ನ ಬಿಡಿಸ್ಕೊಂಡ್ ಬನ್ನಿ ಅಂತ ಅವರಿಗೆ ಸೈನಿಕರಿಗೆ ಹೇಳ್ತಾರೆ. ಆಗ ಆ ಲವಕುಶರು ಸೈನಿಕರ ಮೇಲೇನೆ ಯುದ್ಧ ಒಂದು ಅಲ್ಲೇ ಇದು ಸೈನಿಕರ ಮೇಲೇನೆ ಒಂದು ಬಾಣ ಪ್ರಯೋಗವನ್ನ ಮಾಡ್ತಾರೆ. ಆ ಒಂದು ವಿಷಯ ತಿಳಿದಂತಹ ಶತ್ರುಘ್ನ ತನ್ನ ಸೈನ್ಯದೊಂದಿಗೆ ಆ ಬಾಲಕರು ಕುದುರೆಯನ್ನ ಕಟ್ಟಿದಂತ ಜಾಗದ ಹತ್ರ ಬರ್ತಾರೆ. ಅಲ್ಲಿ ಶತ್ರುಘ್ನ ಲವಕುಶರ ಒಂದು ಬಾಣಕ್ಕೆ ಅವರ ಬಾಣಗಳ ಮುಂದೆ ಸೋಲನ್ನು ಒಪ್ಕೊಳ್ತಾನೆ. ಈ ಒಂದು ವಿಷಯ ಅಯೋಧ್ಯೆಯ ಶ್ರೀರಾಮನಿಗೆ ಗೊತ್ತಾಗುತ್ತೆ. ಈ ರೀತಿ ಶತ್ರುಘ್ನ ಯಾರೊಬ್ಬ ಇಬ್ಬರ ಮಕ್ಕಳ ಬಾಲ ಬಾಣಗಳಿಗೆ ತಲೆ ತಗ್ಸಿದಾನೆ, ಒಂದು ಮಂಡಿಯೂರಿದ್ದಾನೆ ಅನ್ನೋ ಒಂದು ವಿಚಾರ ತಿಳಿಯುತ್ತೋ ಆಗ ಲಕ್ಷ್ಮಣನ ಕಳಿಸ್ತಾರೆ ಪ್ರಭು ಶ್ರೀರಾಮರು. ಲಕ್ಷ್ಮಣನ ಬರ್ತಾನೆ. ಲಕ್ಷ್ಮಣನು ಸಹ ಈ ಲವಕುಶರ ಬಾಣಗಳ ಮುಂದೆ ಮಂಡಿಯೂರ್ತಾನೆ, ಸೋಲೊಪ್ಕೊಳ್ತಾನೆ. ತದನಂತರ ಈ ವಿಚಾರವನ್ನು ತಿಳಿದಂತ ಪ್ರಭು ಶ್ರೀರಾಮ ಅಯೋಧ್ಯೆಯಿಂದ ಭರತನನ್ನ ಕಳಿಸ್ತಾರೆ. ಭರತನು ಸಹ ಈ ನಮ್ಮ ಲವಕುಶರ ಒಂದು ಬಾಣಗಳ ಮುಂದೆ ತಲೆ ತಗ್ಗಿಸ್ಬೇಕಾಗುತ್ತೆ, ಮಂಡಿ ಊರ್ಬೇಕಾಗುತ್ತೆ, ಸೋಲನ್ನು ಒಪ್ಕೊಳ್ಬೇಕಾಗುತ್ತೆ. ಇಷ್ಟೊಂದೆಲ್ಲ ಪರಾಕ್ರಮಿಗಳಾಗಿದ್ದಂತಹ ಬಾಲ ಮಕ್ಕಳು ಯಾರು ಅಂತ ಕೇಳಿದಂತಹ ರಾಮ ಅವರನ್ನ ನಾನು ಸಹ ನೋಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅಯೋಧ್ಯೆಯಿಂದ ಇಲ್ಲಿಗೆ ಬರ್ತಾನೆ. ಆದ್ರೂ ಈ ನಮ್ಮ ಶತ್ರುಘ್ನ, ಲಕ್ಷ್ಮಣ, ಅದೇ ರೀತಿ ಭರತನಿಗೆ ಒಂದು ಅನುಮಾನವಿರುತ್ತೆ, ಯಾರಾದ್ರೂ ದೇವತೆಗಳೇನಾದ್ರೂ ಈ ಒಂದು ಬಾಲ ಮಕ್ಕಳ ರೂಪದಲ್ಲಿ ಏನಾದ್ರೂ ಇರಬಹುದು ಅಂತ. ಆದ್ರೂ ಸಹ ರಾಮ ಕೊನೆಯದಾಗಿ ಬರ್ತಾನೆ. ಇಲ್ಲಿಗೆ ಬಂದು ಯಾರು ಆ ಮಕ್ಕಳು ಅಂತ ನೋಡಿದ ಸಂದರ್ಭದಲ್ಲಿ ಆ ಮಕ್ಕಳಲ್ಲಿದ್ದಂತಹ ಆ ಒಂದು ಹುಮ್ಮಸ್ಸನ್ನ ನೋಡಿ, ಆ ಒಂದು ಮುಖ ಛಾಯೆಯನ್ನ ನೋಡಿ ಮನಸ್ಸಿನಲ್ಲಿ ಏನೋ ಒಂದು ಹುರುಪು ಬರುತ್ತೆ. ಆದ್ರೂ ಸಹ ಕೇಳೋದಿಲ್ಲ. ಅವನು ಬರ್ತಾ ಇದ್ದಂತೆಯೇ ಆ ಲವಕುಶರು ಹೇಳ್ತಾರೆ, ರಾಮ ನೀನು ಬಂದಿದೀಯಾ, ನೀನು ನಮ್ಮ ಮೇಲೆ ಯುದ್ಧ ಮಾಡಿ ನೀನು ಗೆಲ್ಲು, ಆಗ ಮಾತ್ರ ನಿಮ್ಮ ಕುದುರೆನ ಬಿಡ್ತೇವೆ ಅಂತ ರಾಮನಿಗೂ ಸಹ ಲವಕುಶರು ಹೇಳ್ತಾರೆ. ಆಗ ರಾಮ ಮುಗುಳ್ನಾಗಿತಾನೆ. ಮುಗುಳ್ನಕ್ಕು, ನೀವ್ ಯಾರು ಮೊದಲು ಹೇಳಿ, ನಿಮ್ಮ ಬಗ್ಗೆ ತಿಳಿದುಕೊಳ್ಳದೇನೆ ನಾನು ನಿಮ್ಮ ಮೇಲೆ ಯುದ್ಧ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ, ನಾವು ಇಬ್ಬರು ಲವಕುಶರು, ನಾವು ನಮ್ಮ ಗುರುಗಳು ಬಂದು ವಾಲ್ಮೀಕಿ ಮಹರ್ಷಿಗಳು, ಹಾಗೆ ನಮ್ಮ ತಾಯಿಯೊಬ್ಬ ಪತಿವ್ರತೆ ಅಂತ ಹೇಳಿರ್ತಾರೆ. ಆಗ ರಾಮನ ಮನಸ್ಸಿನಲ್ಲಿ ಏನೋ ಒಂದು ಸಂಚಲನ ಮೂಡುತ್ತೆ. ಆದ್ರೂ ಸಹ ಮಕ್ಕಳು ನೀನ್ ನಮ್ಮ ಮೇಲೆ ಯುದ್ಧವನ್ನ ಮಾಡಿ ನಿನ್ನ ಕುದುರೆನ ಬಿಡಿಸ್ಕೊಂಡು ಹೋಗು ಅಂತ ಹೇಳಿದಾಗ ಯಾವಾಗ ಬಾಣವನ್ನ ತಗೊಳ್ಳೋದಕ್ಕೆ ಹೋಗ್ತಾರೋ ಆಗ ವಾಲ್ಮೀಕಿ ಮಹರ್ಷಿಗಳು ಅಡ್ಡ ಬರ್ತಾರೆ. ವಾಲ್ಮೀಕಿ ಮಹರ್ಷಿಗಳು ಅಡ್ಡ ಬಂದು ಹೇಳ್ತಾರೆ ರಾಮನಿಗೆ, ರಾಮ ನೀನು ನಿನ್ನ ಮಕ್ಕಳ ಮೇಲೆ ಯುದ್ಧ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಹೇಳಿದಾಗ ಆಗ ಅಲ್ಲಿಗೆ ಆ ಯುದ್ಧ ನಿಲ್ಲುತ್ತೆ. ರಾಮ ಆ ಒಂದು ಅಶ್ವಮೇಧ ಯಾಗದ ಕುದುರೆಯನ್ನ ಆ ಲವಕುಶರು ಕಟ್ಟಿದ್ದಂತ ಒಂದು ಸ್ಥಳನೇ ಈಗ ನಾವಿರೋದು. ಬನ್ನಿ ನೋಡೋಣ. ಇದೇ ಒಂದು ಜಾಗದಲ್ಲಿ ಲವಕುಶ ಬಂದು ಅಶ್ವಮೇಧ ಯಾಗದ ಕುದುರೆಯನ್ನ ಈ ಜಾಗದಲ್ಲಿ ಕಟ್ಟಿರ್ತಾರೆ. ಹಾಗಾಗಿ ಅದರ ಒಂದು ಪ್ರತೀಕವಾಗಿ ಆ ಒಂದು ಭಕ್ತಿಯಿಂದ ನೋಡ್ಬೋದು, ಇಲ್ಲಿಗೆ ಬರುವಂತ ಜನ ಕುದುರೆಯನ್ನ ಕಟ್ಟಿದ್ದಾರೆ ಅನ್ನೋ ಒಂದು ಆ ಒಂದು ಶಕ್ತಿ, ಆ ಒಂದು ಭಕ್ತಿಯಿಂದ ಇಲ್ಲಿ ಪ್ರತಿದಿನ ಹುಲ್ಲನ್ನ ತಂದು ಹಾಕ್ತಾರೆ. ಗಮನಿಸ್ಬೋದು ಇಲ್ಲಿ ನಾವು ಹುಲ್ಲನ್ನ ಇರೋದನ್ನ. ಸೊ ಇಲ್ಲಿ ಹಳೆ ಹುಲ್ಲು ಈ ರೀತಿ ಡೈಲಿ ಡೈಲಿ ಹುಲ್ಲನ್ನ ತಂದು ಈ ಒಂದು ಜಾಗಕ್ಕೆ ಅರ್ಪಣೆಯನ್ನ ಮಾಡ್ತಾರೆ. ಯಾಕೆ ಕಾರಣ, ಅಶ್ವಮೇಧ ಯಾಗದ ಕುದುರೆಯನ್ನ ಲವಕುಶ ಇಲ್ಲಿ ಕಟ್ಟಿದ್ದಾರೆ ಅಂತ ಹೇಳಿ.
ಕೊರ್ಕಿ ಕೊರ್ಕಿ.
ಶ್ರೀರಾಮ ಲವಕುಶರು ಅದೇ ರೀತಿ ನಮ್ಮ ವಾಲ್ಮೀಕಿ ಮಹರ್ಷಿಗಳ ಜೊತೆ ಸೇರಿ ಆಶ್ರಮಕ್ಕೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ರಾಮ ಬಂದು ವಾಲ್ಮೀಕಿ ಮಹರ್ಷಿಗಳಿಗೆ ಹೇಳ್ತಾರೆ, ನಾನು ಮತ್ತೆ ಸೀತೆಯನ್ನ ವಾಪಸ್ ಕರ್ಕೊಳ್ಬೇಕು ಅಂತಂದ್ರೆ ನಾನು ಇಲ್ಲಿಂದ ಕರ್ಕೊಂಡೋಗಿ ಅಯೋಧ್ಯೆಯಲ್ಲಿ ಅವನ ಮತ್ತೆ ಒಂದು ಪರೀಕ್ಷೆಯನ್ನ ಒಳಪಡಿಸ್ಬೇಕಾಗುತ್ತೆ. ಆ ಪರೀಕ್ಷೆಯಲ್ಲಿ ಸೀತೆ ಗೆದ್ದು ಬಂದಂತ ಸಂದರ್ಭದಲ್ಲಿ ಮಾತ್ರ ನಾನು ಮತ್ತೆ ಸೀತೆಯನ್ನ ಜೊತೆಯಲ್ಲಿ ಇರೋದಕ್ಕೆ ಮಾತ್ರ ನಾನು ಒಪ್ಕೊಳ್ತೀನಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಸೀತಾಮಾತೆ, ಲವಕುಶರು, ವಾಲ್ಮೀಕಿ ಮಹರ್ಷಿಗಳು, ಅದೇ ರೀತಿ ನಮ್ಮ ಅಯೋಧ್ಯಪುರದ ಮಂತ್ರಿಗಳು ಮತ್ತೆ ನಮ್ಮ ರಾಜರು, ಅಲ್ಲಿನ ಜನಗಳು ಸಹ ಅಲ್ಲಿ ಸೇರಿರ್ತಾರೆ. ಸೇರಿದಂತ ಸಂದರ್ಭದಲ್ಲಿ ಸೀತಾಮಾತೆ ಅವರ ಎದುರುಗಡೆ ಒಂದು ಮಾತನ್ನ ಹೇಳ್ತಾಳೆ. ಏನು ಅಂತಂದ್ರೆ, ಈಗಾಗಲೇ ನಾನು ಅಗ್ನಿ ಪ್ರವೇಶವನ್ನ ಮಾಡಿ ಹೊರಬಂದಿದ್ದೀನಿ, ಪತಿವ್ರತೆ ಅಂತ ಹೊರಬಂದಿದ್ದೀನಿ. ಆದ್ರೂ ಇಷ್ಟು ಯಾರು ಆದ್ರೂ ನನ್ನ ಮೇಲೆ ಈ ಮಟ್ಟಿಗೆ ಒಂದು ಸಂಶಯ ಇದೆ. ಈಗಾಗಲೇ ನಾನು 14 ವರ್ಷಗಳ ಕಾಲ ವನವಾಸವನ್ನ ಅನುಭವಿಸಿದ್ದೀನಿ. ಜೊತೆಗೆ 14 ವರ್ಷ ವನವಾಸ ಆದ್ಮೇಲೆ ಮತ್ತು ಇದು 12 ವರ್ಷ ಮತ್ತೆ ಹೆಚ್ಚಿನ ವನವಾಸವನ್ನು ಸಹ ನಾನು ಅನುಭವಿಸಿದ್ದೀನಿ. ಹಾಗಾಗಿ ಸೀತಾಮಾತೆ ಒಂದು ಬೇಡಿಕೆಯನ್ನ ಇಡ್ತಾಳೆ. ಎಲ್ಲಿ ಅಂತಂದ್ರೆ ಭೂತಾಯಿಗೆ, ನಾನು ಪತಿವ್ರತನೇ ಆಗಿದ್ರೆ ನನ್ನ ದಿವ್ಯ ದೃಷ್ಟಿ, ನನ್ನ ಮನಸ್ಸಿನಲ್ಲಿ, ನನ್ನ ಅಂತರಾಳದಲ್ಲಿ ಶ್ರೀರಾಮನೇ, ಶ್ರೀರಾಮ ಪ್ರಭು ಒಬ್ಬನೇ ನನ್ನ ಗಂಡ ಅಂತ ನಾನು ಜೀವಿಸ್ತಾ ಇದ್ರೆ, ಪ್ರತಿದಿನ ಆ ಒಂದು ನಿಟ್ಟಿನಲ್ಲೇ ನಾನು ಜೀವಿಸ್ತಾ ಇದ್ರೆ, ಭೂತಾಯಿ ತಾಯಿ ಮಾತೃದೇವಿ ನೀನು ನನ್ನನ್ನು ನಿನ್ನ ಮಡಿಲಿಗೆ ತೆಗೆದುಕೋ ಅಂತ ಒಂದು ಬೇಡಿಕೆಯನ್ನ ಭೂತಾಯಿಗೆ ಸೀತಾಮಾತೆ ಇಡ್ತಾಳೆ. ಆ ಸೀತಾಮಾತೆ ಇಟ್ಟಂತ ಸಂದರ್ಭದಲ್ಲಿ ಸೀತಾಮಾತೆ ಭೂತಾಯಿಯ ಮಡಿಲನ್ನ ಸೇರ್ಕೊಳ್ತಾಳೆ. ಆಗ ಅಲ್ಲಿಗೆ ಸೀತಾಮಾತೆಯ ದೃಷ್ಟಿಯಲ್ಲಿ ಶ್ರೀರಾಮ ಒಬ್ಬನೇ ತನ್ನ ಗಂಡ ಅಂತ ಜೀವಿಸುತ್ತಾ ಇದ್ದಂತಹ ಕುಮಾರ್ ಬರೋ ಇಲ್ಲ.
ನೀವು ಇಲ್ಲೇನ್ ನೋಡ್ತಾ ಇದ್ದೀರಾ, ಈ ಒಂದು ಸ್ಥಳ ಸೀತಾಮಾತೆ ಭೂತಾಯಿಯ ಮಡಿಲನ್ನ ಸೇರಿರುವಂತಹ ಸ್ಥಳ ಇದು. ಇನ್ನು ಈ ಜಾಗ, ಈ ಒಂದು ದೇವಸ್ಥಾನ ರಾಮ, ಲಕ್ಷ್ಮಣ, ಆಂಜನೇಯನಿಲ್ಲದೆ ಕೇವಲ ಸೀತಾಮಾತೆಯ ವಿಗ್ರಹವಿರುವ, ಸೀತಾಮಾತೆಯನ್ನು ಪ್ರತಿಷ್ಠಾಪಿಸಿರುವ ಸೀತಾಮಾತೆಯ ಏಕೈಕ ದೇವಸ್ಥಾನ ಇದು. ಬಹುಶಃ ನಮ್ಮ ಭಾರತದಲ್ಲಿ ಕೇವಲ ಸೀತಾಮಾತೆಗೆ ಒಂದು ದೇವಸ್ಥಾನವನ್ನು ನಿರ್ಮಿಸಿರೋದು ಈ ಒಂದು ಜಾಗದಲ್ಲಿ ನಾವು ಕಾಣಬಹುದು. ಇಲ್ಲಿ ನೋಡಿ, ಜಾಂಬವಂತನ ದೇವಸ್ಥಾನಕ್ಕೆ ದಾರಿ ಅಂತ ಹಾಕಿದ್ದಾರೆ. ನಾನು ಈ ಒಂದು ಪ್ರದೇಶ ಇಲ್ಲೆಲ್ಲ ನೋಡಿದೆ, ಆದರೆ ನನಗೆ ಜಾಂಬವಂತನ ದೇವಸ್ಥಾನ ಸಿಗಲಿಲ್ಲ. ಒಂದು ವೇಳೆ ನೀವೇನಾದರೂ ಈ ಜಾಗಕ್ಕೆ ಬಂದಾಗ ಜಾಂಬವಂತನ ದೇವಸ್ಥಾನ ನೀವೇನಾದರೂ ನೋಡಿದ್ರೆ, ಸೊ ಈ ಒಂದು ವಿಡಿಯೋದಲ್ಲಿ ನಮಗೂ ಕಮೆಂಟಲ್ಲಿ ತಿಳಿಸ್ಕೊಡಿ. ಒಂದು ವೇಳೆ ನೀವೇನಾದರೂ ಈ ಕಡೆ ಬಂದಾಗ ನಿಮ್ಮ ಕಣ್ಣಿಗೆ ಬಿದ್ದರೆ. ಇನ್ನು ಇದು ನೋಡಿ, ಪಂಚ ಪಾಂಡವರ ದೇವಸ್ಥಾನ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ, ಪಾಂಡವರು 5 ಜನ. ಈ ಒಂದು ದೇವಸ್ಥಾನದಲ್ಲಿ 5 ವಿಭಿನ್ನ ರೀತಿಯ ವಿಶೇಷವಾದ 5 ಶಿವಲಿಂಗವನ್ನ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಒಳಗಡೆ ಹೋಗೋಣ, ಹೋಗಿ ಆ ಒಂದು 5 ರೀತಿಯ ವಿಭಿನ್ನವಾದ ಶಿವಲಿಂಗಗಳನ್ನ ನೋಡೋಣ ಬನ್ನಿ. ಈ ಒಂದು ಪವಿತ್ರವಾದ ಜಾಗ, ಈ ಒಂದು ಪುಣ್ಯಕ್ಷೇತ್ರ ಲವಕುಶರು ಆಡಿ ಬೆಳೆದಂತಹ ಜಾಗ ಇದು. ಈ ಒಂದು ಪರಿಸರದಲ್ಲಿ, ಈ ಒಂದು ವಾತಾವರಣದಲ್ಲಿ ಲವಕುಶರು ಇದ್ದಂತಹ ಸ್ಥಳ ಇದು. ಸೀತಾಮಾತೆ ಯಾವಾಗ ಭೂತಾಯಿಯ ಮಡಿಲನ್ನ ಸೇರ್ತಾಳೆ, ಅಲ್ಲಿಗೆ ರಾಮಾಯಣ ಅಂತ್ಯಗೊಳ್ಳುತ್ತೆ. ಅಲ್ಲಿ ರಾಮನ ಅವತಾರದಲ್ಲಿ ಬಂದದ್ದು ವಿಷ್ಣು, ಅದೇ ರೀತಿ ಸೀತಾಮಾತೆಯ ಅವತಾರದಲ್ಲಿ ಬಂದದ್ದು ಲಕ್ಷ್ಮೀದೇವಿ. ಹೀಗೆ ರಾಮಾಯಣವನ್ನ, ರಾಮಾಯಣ ಮಹಾಕಾವ್ಯವನ್ನ ಇಡೀ ಜಗತ್ತಿಗೆ ಸಾರದಂಥವರು ನಮ್ಮ ವಾಲ್ಮೀಕಿ ಮಹರ್ಷಿಗಳು. ಈ ಒಂದು ಜಾಗ ಅವಂತಿಕಾ ಕ್ಷೇತ್ರ. ಈ ಒಂದು ಜಾಗಕ್ಕೆ ಸೊ ಮಿಸ್ ಮಾಡದೆ ಪ್ರತಿಯೊಬ್ಬರು ಭೇಟಿ ನೀಡಿ. ಧನ್ಯವಾದಗಳು.